MI versus GT ಪಂದ್ಯದಲ್ಲಿ ಒಂದು ಭಾರಿ ಚರ್ಚೆ ಆಗ್ತಾ ಇರುವಂಥ ವಿಷಯ ಅಂದರೆ Rohit Sharma ರನ್ನು ಸಿರಾಜ್ ಔಟ್ ಮಾಡಿದ್ದು. ಮೊದಲ ಪಂದ್ಯದಲ್ಲಿ ಸಿರಾಜ್ ಇಫೆಕ್ಟಿವ್ ಅನ್ನಿಸ್ಕೊಳ್ಳಿಲ್ಲ, ಸಿರಾಜ್ಗೆ ವಿಕೆಟ್ ಸಿಗಲಿಲ್ಲ, ಜೊತೆಗೆ ಎಲ್ಲೂ ಕೂಡ ಏನು ಡಾಟ್ ಬಾಲ್ಸನ್ನು ಹೆಚ್ಚು ಹಾಕಿ ಟೀಮ್ಗೆ ಸಪೋರ್ಟ್ ಮಾಡಲಿಲ್ಲ. ಆದರೆ ಎರಡನೇ ಪಂದ್ಯದಲ್ಲಿ ಮುಂಬೈನ ಏನು ದೈತ್ಯ ಬ್ಯಾಟ್ಸ್ಮನ್ Rohit Sharma 5-5 ಕಪ್ಪನ್ನು ಮುಂಬೈಗೆ ಗೆಲ್ಲಿಸ್ಕೊಟ್ಟಂಥ IPL champion captain Rohit Sharma ರನ್ನು ಬೋಲ್ಡ್ ಮಾಡಿದ್ದು. ಇದು Rohit Sharma ಎಲ್ಲಿಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ, Rohit Sharma ಚಾಂಪಿಯನ್ಸ್ ಟ್ರೋಫಿಗೆ ಟೀಮನ್ನು 15 ಮೆಂಬರ್ ಸ್ಕ್ವಾಡ್ ತಗೊಂಡಾಗ ಮೊಹಮ್ಮದ್ ಸಿರಾಜ್ರನ್ನು ಯಾಕೆ ತಗೊಳ್ಳಿಲ್ಲ? ಇದು 50 ಓವರ್ಸ್ ಫಾರ್ಮ್ಯಾಟು. ಸೊ ಮೊಹಮ್ಮದ್ ಸಿರಾಜ್ 3 ಫಾರ್ಮ್ಯಾಟಲ್ಲಿ ಆಡಿದಂಥವ್ರು, ಇಫೆಕ್ಟಿವ್ ಆಗಿ ಇದ್ದಾರೆ, ತಗೋಬೋದು ಅನ್ನೋ ಚರ್ಚೆ ಬಂದಾಗ Rohit Sharma ಹೇಳಿದರು ಮೊಹಮ್ಮದ್ ಸಿರಾಜ್ ಅಷ್ಟು ಇಫೆಕ್ಟಿವ್ ಅನ್ನಿಸ್ತಾ ಇಲ್ಲ ಅಂತ. ಆದರೆ ಈಗ ಮೊದಲ ಏನು ವಿಕೆಟ್ ಮೊಹಮ್ಮದ್ ಸಿರಾಜ್ ತಗೋತಾರೆ, ಸೊ Rohit Sharma ಬೋಲ್ಡ್ ಆಗ್ತಾರೆ. ಇದು ರಿವೆಂಜು, ಎಲ್ಲಿ ಇಫೆಕ್ಟಿವ್ ಇಲ್ಲ ಅಂತ ಹೇಳಿದ್ರಲ್ಲ, ನೋಡಿ ತೋರಿಸ್ತಾ ಇದ್ದಾರೆ ತಮ್ಮ ಇಫೆಕ್ಟ್ನ ಅಂತ ಹೇಳಿ ಫ್ಯಾನ್ಸು ಟ್ರೋಲ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಹಜವಾಗಿಯೇ ಇದರ ಬಗ್ಗೆ ಒಂದಷ್ಟು ಏನು ಟ್ರೋಲ್ ಆಗ್ತಾ ಇದೆ. Rohit Sharma ಯಾರನ್ನ ಟೀಮ್ಗೆ ಬೇಡ ಅಂತ ಹೇಳಿದ್ರು ಅವರೇ Rohit Sharma ನ ಬೋಲ್ಡ್ ಮಾಡಿದ್ದಾರೆ ಅಂತೇಳಿ. ಬಟ್ ಅದೆಲ್ಲ ಒಂದು ಕಡೆ ಇರಲಿ, Rohit Sharma ಇಂಡಿಯಾಗೆ ಚಾಂಪಿಯನ್ಸ್ ಟ್ರೋಫಿನ ಗೆಲ್ಲಿಸ್ಕೊಟ್ರು. ಸ್ಪಿನ್ನರ್ಗಳ ಒಂದು ದಂಡನ್ನು ತಗೊಂಡು ಹೋಗಿ ದುಬೈಯಲ್ಲಿ ಆಡಿ ಚಾಂಪಿಯನ್ಸ್ ಥರ ಆಡಿ ಚಾಂಪಿಯನ್ಸ್ ಟ್ರೋಫಿನ ಗೆದ್ದರು. ಆದರೆ ಈಗ Rohit Sharma ಒಂದೆರಡು ಮ್ಯಾಚ್ಗಳಲ್ಲಿ, ಮೊದಲ ಮ್ಯಾಚ್ ಎರಡನೇ ಮ್ಯಾಚ್ ಎರಡರಲ್ಲೂ ಕೂಡ ಹೀನಾಯವಾಗಿ ಆಡ್ತಾ ಇರೋದ್ರಿಂದ ಅವರ ಬ್ಯಾಟಿಂಗ್ಗೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜೊತೆಗೆ ಮೊಹಮ್ಮದ್ ಸಿರಾಜ್ DSP ಬೇರೆ ಅಲ್ಲಿ ತೆಲಂಗಾಣ ಸರ್ಕಾರದಲ್ಲಿ ಅವರಿಗೆ ಕೊಟ್ಟಿದ್ರಿಂದ, ಅಂದರೆ DSP ಅನ್ನುವಂಥ ಒಂದು ಗೌರವವನ್ನು ಕೊಟ್ಟಿದ್ರಿಂದ ಅವರನ್ನು ಆ ಒಂದು DSP ರೀತಿಯಲ್ಲಿ ಅವರು Rohit Sharma ರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಸಿರಾಜ್ ಇಫೆಕ್ಟಿವ್ ಅನ್ಸ್ಕೊಂಡ್ರು, prasiddh krishna ಇಫೆಕ್ಟಿವ್ ಅನ್ಸ್ಕೊಂಡ್ರು, ಎರಡು ಮುಖ್ಯ ವಿಕೆಟ್ಸ್ ತಗೊಂಡ್ರು tilak verma, ಸೂರ್ಯಕುಮಾರ್ ಯಾದವ್. ಗುಜರಾತ್ ಟೈಟನ್ಸ್ ಗೆಲುವಿಗೆ ಅದು ಕಾರಣ ಆಯಿತು ಅಂತ ಹೇಳ್ಬೋದು.